ದಾಸಬೋಧಿ ದಿನಾಲು ನಾವು ಶ್ರವಣ ಮಾಡ್ತಾ ಇದ್ದೀವಿ. ಇವತ್ತು ಅವರು ಇಲ್ಲ, ಎಲ್ಲರೂ ತಮ್ಮ ತಮ್ಮ ಅನುಭವವನ್ನ ಹೇಳಬೇಕಂತ ಗುರುಗಳು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ನಮ್ಮ ಮತಿಗೆ ನಮ್ಮ ಅನುಭವಕ್ಕೆ ಬಂದಂತ ಎರಡು ಮಾತನ್ನ ಹೇಳಬಯಸ್ತಾ ಇದ್ದೇನೆ. ನಾವು ದಿನಾಲು ಸತ್ಸಂಗ 3 ಟೈಮ್ ಆಗಲಿ 4 ಟೈಮ್ ಸತ್ಸಂಗವನ್ನ ಸರಿಯಾಗಿ ನಾವು ಭಾಗವಹಿಸಿ ಮಹಾತ್ಮರು ಹೇಳುವಂತ ಮಾತನ್ನ, ಗುರುಗಳು ಹೇಳಿದಂತ ಮಾತನ್ನ ಶ್ರದ್ಧೆಯಿಂದ ಶ್ರವಣ ಮಾಡಬೇಕು. ಇದು ನಮ್ಮ ಆದ್ಯ ಕರ್ತವ್ಯ. ಯಾವಾಗ ನಾವು ಅಲ್ಲಿ ಗುರುಗಳು ಹೇಳಿದ್ರಲ್ಲಿ ಆ ಮಾತಿನಲ್ಲಿ ಶ್ರದ್ಧೆ, ಗುರುಗಳಲ್ಲಿ ಭಕ್ತಿಯನ್ನ ಇಟ್ಟದ್ದಾದ್ರೆ ಆ ಶ್ರವಣದ ಫಲ ನಮಗ ಆಗ್ತದೆ, ಇಲ್ಲಿಕ್ಕಾಗೋದಿಲ್ಲ. ಸುಮ್ಮನೆ ಏನಪ್ಪಾ ಹೇಳ್ತಾ ಇದ್ದಾರೆ ಒತ್ತಾಯಕ್ಕಾಗಿ ನಾವು ಅದ್ರಲ್ಲಿ ಬರೋದು ಕೇಳೋದು ನಮ್ದು ಏನೂ ಉಪಯೋಗ ಇಲ್ಲ. ಅದರಿಂದ ಯಾವ ಲಾಭ ನಮಗ ಆಗೋದಿಲ್ಲ. ನಮಗ ಏನ ಯಾಕ ಡಾಕ್ಟರ್ಗಳಾಗ್ಲಿ ಎಲ್ಲ ಸತ್ಸಂಗದ ಹಿತೈಷಿಗಳಾಗ್ಲಿ ನಮ್ಗೆ ಯಾಕ ಬರೀಪಾ ಕೇಳಿಪ ಎರಡು ಮಾತು ಅಂತ ಹೇಳ್ತಾರ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅವ್ರಿಗೇನ್ ಲಾಭ ಇಲ್ಲ, ಆದ್ರೂ ನಮ್ಗೆ ಯಾಕೆ ಅವರು ಪ್ರಯತ್ನ ಮಾಡ್ತಾರ? ಇಲ್ಲಿ ಏನದಪ್ಪ ನಾವು ಅರ್ಥ ಮಾಡ್ಕೋಬೇಕು. ಜಗತ್ತಿನ ವಸ್ತುಗಳಿಗಾಗಿ ನಾವು ಹೋರಾಟ ಮಾಡ್ತೇವೆ. ಏನಕ್ಕೆ ಅವು ಅಂದ್ರ ಸುಖ ಕೊಟ್ಟಾವ ನಮಗ? ಯಾವ ವಸ್ತು ಸುಖ ಕೊಟ್ಟವು? ನಮ್ಮ ಅನುಭವದಾಗ ನಾವು ನೋಡ್ಕೋಬೇಕು. ಯಾವ ವಸ್ತು ನಮ್ಗೆ ಸುಖ ಕೊಟ್ಟೈತಿ, ಎಷ್ಟು ಹೋರಾಟ ಮಾಡೇವು ನಾವು, ಯಾವ್ದಕ್ಕೋ ನಮ್ಮ ಜೀವನ ಎಲ್ಲ ಹರಿದು ಹೋಯ್ತು, ವ್ಯರ್ಥವಾಗಿ ಹರಿದು ಹೋಯ್ತು. ಏನು ಒಂದರ ಸುಖ ಕೊಟ್ಟವ ಇಲ್ಲ. ಮತ್ತಂಗಾರೆ ಇಲ್ಲಿ ಏನ್ ಸಿಗ್ತೈತಪ್ಪ ನಮಗ? ಮಹಾತ್ಮರ ಮಾತಿನಲ್ಲಿ ಏನ್ ಸಿಗ್ತೈತಿ? ಯಾವ ವಸ್ತುವಿನಿಂದ ಯಾವ್ಯಾವ್ದಕ್ಕೆ ಎಷ್ಟು ವರ್ಷ ಹೋರಾಟ ಮಾಡ್ಯಾವ, ಅದರಲ್ಲಿ ಸಿಗದೇ ಇರುವಂತ ಆನಂದ ಇಲ್ಲಿ ಸಿಗ್ತೈತಿ ನಮಗ. ಒಂದೇ ಒಂದು ಮಹಾತ್ಮರ ಮಾತನ್ನು ಕೇಳಿದಾಗ ನಮ್ಮ ಮನಸ್ಸು ಎಷ್ಟು ಅರಳಿ ಆನಂದ ಆಗ್ತದ. ಅದನ್ನ ನಾವು ಅರ್ಥೈಸ್ಕೋಬೇಕು. ಎಷ್ಟೈತಪ್ಪ ಇದ್ರ ಅರ್ಥ ಹಂಗಾರೆ ಏನು, ಇಲ್ಲಿ ಯಾಕೆ ಆನಂದ ಆತ್ ನಮಗ? ಯಾಕಾಯ್ತಂದ್ರ ನಾ ಮೊದಲು ಆನಂದನ ಇದ್ದೀನಿ. ಈ ಕೆಲಸಕ್ಕೆ ಬಾರ ವಸ್ತು ಬೆನ್ನತ್ತಿ ನನ್ನ ಮನಸ್ಸು ಎಲ್ಲೂ ಸಿಗಿಸಿ ದುಃಖಿಯಾಗಿ ಬಂಧನಕ್ಕೊಳಪಟ್ಟಿದೆ. ಇದನ್ನು ತಿಳಿಬೇಕು. ತಿಳಿಯೋದಂದ್ರೆ ಇದು ಏನಾರ ತಿಳಿಯಬೇಕು ನಾವು, ಅವೆಲ್ಲ ದುಃಖಮಯ. ಅದಕ್ಕ ಇಲ್ಲಿ ಬರಬೇಕು.
ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುಗಳು ಯಾವ ಆಶಾ ಇಲ್ಲ ಅವರಲ್ಲಿ, ಬರೀ ಒಂದು ಕರುಣಾರಸ ಒಂದು ಬಿಟ್ಟು ಏನೂ ಇಲ್ಲ. ಶಿಷ್ಯರು ಎಲ್ಲರೂ ಕೇಳಬೇಕು, ಎಲ್ಲರೂ ಬಂಧನ ದುಃಖ ಕಳ್ಕೋಬೇಕು, ಆನಂದರಾಗಿ ಇರಬೇಕು, ಮುಕ್ತ ಆಗ್ಬೇಕು. ಇದು ಗುರುಗಳ ಕಳಕಳಿ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅವಾಗ ನಮ್ಗೆ ಇಲ್ಲಿ ಶ್ರದ್ಧೆ ಅನ್ನೋದು ಬರ್ತದೆ. ಇಲ್ಲಿ ಬರಂಗಿಲ್ಲ. ಏನೋ ಜನ್ಮ ರಾಮ ಕೇಳೋದು, ಸುಮ್ಮನೆ ಬರೋದು, ಇದು ಏನೂ ಉಪಯೋಗ ಆಗೋದಿಲ್ಲ. ನಾವು ಅದಕ್ಕಾಗಿ ಇಲ್ಲಿ ಅವರು ನಮ್ಮ ಆನಂದಕ್ಕಾಗಿ, ನಮ್ಮ ಮುಕ್ತಿಗಾಗಿ ಅವರ ಚಿಂತನೆ ಹೋರಾಟ ಗುರುಗಳದು. ಅದಕ್ಕಾಗಿ ಯಾರು ಫಲಾಪೇಕ್ಷೆ ಇಲ್ಲದ ನಮ್ಮ ಸಲುವಾಗಿ ಹೋರಾಟ ಮಾಡ್ತಾರೆ ಅರ್ಥ ಮಾಡ್ಕೋಬೇಕು ನಾವು. ಅವಾಗ ನಮ್ಮಲ್ಲಿ ಗುರುಗಳಲ್ಲಿ ಭಕ್ತಿ, ಅವರು ನಮ್ಮಲ್ಲಿ ಎಷ್ಟು ಕರುಣೆಯಿಂದ ನಮ್ಮ ಮ್ಯಾಲ ಅವರು ಮುಕ್ತರನ್ನು ಮಾಡಕ್ಕಂತ ಎಷ್ಟು ಚಿಂತನೆ ಹೋರಾಟ ಮಾಡ್ಯಾರ, ಅದರ ಬೆಲೆ ಏನು ಎಲ್ಲ ಅರ್ಥ ಮಾಡ್ಕೊಂಡು ನಾವು ಸೇವನೆ ಮಾಡಿದ್ದಾದ್ರೆ ನಮ್ಗೆ ಏನಾಗ್ತದೆ, ನಿಜವಾದ ಫಲ ಸಿಗ್ತದೆ. ಆದ್ರಿಂದ ಸತ್ಸಂಗದ ಫಲ ಏನಪ್ಪಾ ಅಂದ್ರೆ ಗುರುಗಳಲ್ಲಿ ಭಕ್ತಿ, ಸತ್ಸಂಗದಲ್ಲಿ ಭಾಗವಹಿಸಿ ಶ್ರದ್ಧೆಯನ್ನು ಶ್ರವಣ ಮಾಡೋದು. ಎಷ್ಟು ಶ್ರವಣ ಮಾಡಿಬಿಟ್ರೆ ಏನಾಗ್ತದೆ, ನಾವು ಏನ ತಪ್ಪು ತಿಳುವಳಿಕೆ ಐತಿ ಹೋಗಿ ಬಿಡ್ತದ. ಏನ್ ತಪ್ಪು ತಿಳುವಳಿಕೆ? ನಾನಲ್ಲದ ನಾನ್ ತಿಳಿದದ್ದು, ಇದು ತಪ್ಪು ತಿಳುವಳಿಕೆ. ಈ ತಪ್ಪು ತಿಳುವಳಿಕೆ ಹೋತಂದ್ರ ನಾನ್ ಏನದೇನು ನಮ್ ದರ್ಶನ ಆಗ್ತದ. ನಾ ಏನದೇನಿ, ಮೊದಲು ಆನಂದ, ಈಗೂ ಆನಂದ. ದೇಹ ಹೋಗ್ ತೋರ್ತದ ಹೋಗ್ತದ, ಅದ್ರದ್ದೇನ ಅದೇನಿಲ್ಲ, ಸುಮ್ಮನೆ ಭ್ರಮ ಅದು. ಅದೇನು ಅದಕ್ಕೇನು ಎಳ್ಳಷ್ಟು ಬಿದ್ದಿಲ್ಲ. ಆದ್ರ ತಿಳಿಯು ಮಟ್ಟ ದೇಹ ಬೇಕಾಗಿದೆ. ಆ ದೇಹವನ್ನು ಉಪಯೋಗ ಮಾಡಿಕೊಂಡು ಮಹಾತ್ಮರ ಮಾತನ್ನ ಕೇಳಿ ತಿಳಿದು ನಮ್ಮ ಆನಂದ ಸ್ವರೂಪದಲ್ಲಿ ಎಲ್ಲ ಇರೋಣ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ಓಂ ತತ್ಸತ್.
ಧನ್ಯವಾದಗಳು ಗುರು.
ಒಂದೇ ಜಗದ್ಗುರು. ಎಲ್ಲ ಶರಣರಲ್ಲಿ ಶರಣೀಯರಲ್ಲಿ ದೀರ್ಘದಿಂದ ನಮಸ್ಕಾರವನ್ನು ಸಲ್ಲಿಸಿ, ಯಾವತ್ತು ಶಿವಸ್ವರೂಪಿಗಳೇ, ನಾವು ಮರ್ತದಕ್ಕ ದುಃಖ ಬಂದತಿ. ಅದನ್ನ ನಾವು ನಮ್ಮೊಳಗ ನಾವು ಯಾರಂತ ತಿಳ್ಕೊಂಡು ಮುಕ್ತರಾಗೋಣಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನೋಡಪ್ಪ.
ಈ 84 ಲಕ್ಷ ಜೀವರಾಶಿಗಳೆಲ್ಲ ಹುಟ್ಟಿ ಸತ್ತು ಹುಟ್ಟಿ ಅದು ದುಃಖಮಯ ಐತಿ. ಆದ್ರ ಎಲ್ಲಾ ಪ್ರಾಣಿ ಪಕ್ಷಿಗಳ ಶರೀರದಲ್ಲಿ ನಾವು ಹೋದಾಗ ಏನು ಸಾಧಿಸ್ಕೊಳಕ್ ಆಗಲ್ಲ. ಮಾನವ ಜನ್ಮ ಶ್ರೇಷ್ಠ ಅಂತ ಎಲ್ಲಾರು ಹೇಳ್ಕೊಂಡು ಎಲ್ಲಾ ಗ್ರಂಥದಲ್ಲೂ ಎಲ್ಲಾ ಗುರುಗಳು ಹೇಳ್ಕೊಂಡ್ ಬಂದಾರು. ಈಗ ಅಂತ ಜನ್ಮ ನಮಗ್ ಬಂದೈತಿ, ಅದಕ್ ನಾವ್ ಇದನ್ನ ಹಾನಿ ಮಾಡ್ಕೊಲಾರ್ದ ಇದನ್ನ ಎದಕ್ ಬಂದಿವ್ ಅನ್ನೋದು ನಮಗ್ ಗೊತ್ತಿಲ್ರಿ. ತಮ್ಮಂತ ಮಹಾತ್ಮರು ಎಲ್ಲಾರು ಹೇಳ್ತಾರ, ಇದು ನಾವ್ ಬಂದಿದ್ದ ಬ್ಯಾರೆ, ಇದ್ ತಿಳ್ಕೊಂಡಿದ್ದ ಬ್ಯಾರೆ. ಇದು ಮಾಯಾ ಪ್ರಪಂಚವನ್ನು ನಂಬ್ಕೊಂಡು ಇದ ಸತ್ಯ ಅಂತ ನಾವ್ ತಿಳ್ಕೊಂಡಿವಿ, ಅದು ಸತ್ಯ ಅಲ್ಲ ಅಂತ ನಮ್ಗೆ ಈ ಸತ್ಸಂಗಕ್ ಬಂದಿಂದ ಗೊತ್ತಾಗ್ಯದ್ರಿ ಅಪ್ಪಾಜಿ. ಮೊದ್ಲೇ ಗೊತ್ತಿದ್ದಿದ್ದಿಲ್ಲ. ಇದು ದೇಹನು ನಮ್ದ ಅಂತಿದ್ದೀವಿ, ಇದು ಪಂಚ ಮಹಾಭೂತಗಳಿಂದ ಆಗೈತೆ ಅಂತ ಹೇಳ್ಕೊಂಡ್ ಬಂದ್ರು. ಆದ್ರ ನಮ್ದು ಸ್ವರೂಪ ಆತ್ಮ ಸ್ವರೂಪ ಅದ, ಅದಕ್ಕ ಆಕಾರ ಇಲ್ಲ.
ಅದು ಕಣ್ಣಿಗೆ ಕಾಣಲ್ಲ, ಮಳೆಗೆ ತೊಯ್ಯೋದಿಲ್ಲ, ಬೆಂಕಿಗೆ ಸುಡುದಿಲ್ಲ, ಕಡದ್ರ ಕಡಿದಿಲ್ಲ ಅಂತ ಸ್ವರೂಪ ನಮ್ದು. ಅದು ಸಾಕ್ಷಾತ್ ಭಗವತ್ ಸ್ವರೂಪ. ಭಗವಂತ ಬೇರೆ ಅಲ್ಲ, ನಾವ್ ಬೇರೆ ಅಲ್ಲ, ದೇವ್ರ ಸ್ವರೂಪನೇ ಅಂತ ಹೇಳ್ಕೊಂಡ್ ಬಂದ್ರು. ಅಂದ್ರ ಇದು ಏನ್ರಿ ಸ್ವರೂಪ ಸ್ವರೂಪ ಒಂದೇ, ಉಪಾಧಿಯಿಂದ ಮಾತ್ರ ಬೇರೆ ಅದ ಅಂತ ಹೇಳ್ಕೊಂಡ್ ಬಂದ್ರು. ಅದು ತಿಳ್ಕೊಬೇಕಂದ್ರ ಇದು ನಮ್ ಸ್ವರೂಪ ಜ್ಞಾನ ನಮಗ್ ಆಗ್ಬೇಕು, ನಮ್ ಜೀವನ ಮುಕ್ತ ಆಗ್ಬೇಕು ಅಂತ ಅಂದ್ರ ನಾವ್ ಎಷ್ಟ್ ಗ್ರಂಥ ಎಂತ ಓದಿದ್ರು ಇದು ತಿಳಿಯಂಗಿಲ್ಲ ಅಂತ ಹೇಳ್ತಾರೆ. ಹೆಂಗಂದ್ರ ಇದಕ್ಕೊಬ್ರು ಬ್ರಹ್ಮ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನಿಂದ ಮಾತ್ರ ನಾವ್ ಯಾರು, ನಮ್ ಸ್ವರೂಪ ಎಂತದ್ದು, ನಾವಿಲ್ಲಿ ಎದಕ್ ಬಂದೀವಿ ಅನ್ನೋದಂತದ್ದು ತಿಳಿತೈತಿ. ಅಂದ್ರ ತಿಳಿಯಂಗಿಲ್ಲ. ನಾವ್ ಎಷ್ಟೇ ಗ್ರಂಥ ಓದಿದ್ರು ತಿಳಿಯಂಗಿಲ್ರಿ ಅದು. ಅದಕ್ ಗುರುಗಳ ಬೇಕು. ಅದಕ್ ಗುರುವಿನ ಸ್ಥಾನ ಹೆಚ್ಚಿಂದೈತ್ರಿ. ಗುರುವಿನ ಸ್ಥಾನ ಯಾರು ತುಂಬಕ್ಕಾಗಲ್ಲ. ಗುರುವಿನ ಅಪ್ಪಾಜಿ ಎಲ್ಲಾ ಹೇಳ್ಕೊಂಡ್ ಬಂದ್ರು. ಹೆಂಗಂದ್ರ ಅವ್ರನ್ನ ಗುರುವಿಂದು ಎಷ್ಟ್ ಬರದ್ರು ಸಮುದ್ರನ ಮಸಿ ಮಾಡಿ ಈ ಭೂಮಿನ ಕಾಗದ ಮಾಡಿ ಬರದ್ರುನು ಆ ಗುರುವಿನ ವರ್ಣನೆ ಮುಗ್ದಿಲ್ಲ ಅಂತ ಹೇಳ್ಕೊಂಬಂದ್ರು. ಯಾಕಂದ್ರೆ ನಾವು ಏನು ಅನ್ನೋದ್ ತಿಳ್ಸೋರ ಗುರು. ಗುರು ಇರ್ಲಿಕ್ಕಂದ್ರ ಏನೇನು ಇಲ್ಲ. ಗುರುವ ದೊಡ್ಡ. ಹರ ಮುನಿದರೆ ಗುರು ಕ್ಷಮಿಸುವನು, ಗುರು ಮುನಿದರೆ ಹರ ಕ್ಷಮಿಸುದಿಲ್ಲ. ಅದು ಎಲ್ಲಾ ಸಾಕಷ್ಟು ಉದಾಹರಣೆಗಳನ್ನು ಕೊಟ್ಟು ಹೇಳ್ಯಾರ ನಮ್ಗ. ಆ ನಾರದ್ರದ್ದು ಒಂದು ಉದಾಹರಣೆ ಕೊಟ್ಟಾರ. ಇಂಥವ್ ಬಹಳ ಅದಾವ್. ಗುರುವಿನಿಂದನ ನಮ್ಮದ ಸ್ವರೂಪ ಜ್ಞಾನ ಮಾಡ್ಕೊಳಕ್ ಆಗತ್ತೆ ವಿನಃ ಇಲ್ಲ ಅಂದ್ರ ಆಗುದೇ ಇಲ್ಲ. ಮತ್ತ ಈ ಜನ್ಮದಲ್ಲಿ ನಾವೀಗ ಏನೋ ಹಿಂದ ನಮ್ದು ಪ್ರಾರಬ್ಧ ಒಳ್ಳೇದಿದ್ದಲ್ಲೇ ನಮ್ಗೆ ಈ ಸತ್ಸಂಗ ಸಿಕ್ಕತ್ತಂತ ನನ್ನ ಭಾವನೆ. ಇದಕ್ ಬಂದಿಂದ ನಾವು ಈಗ ಈ ಹೊರಗಿನ ಪ್ರಪಂಚದ ಮ್ಯಾಲಿನ ಮೋಹ, ಈ ದೇಹದ ಮ್ಯಾಗಿನ ಮೋಹ ಕಡಿಮೆ ಆಗ್ತಾ ಹೊಂಟದ್ರಿ. ಯಾಕಂದ್ರ ಇದು ನಮ್ದಲ್ಲ, ಬಾಡಿಗೆ ಮನಿ ಇದ್ದಂಗ. ಅದನ್ನ ನಾವ್ ಬಾಳ ಮೋಹ ಇಟ್ಕೋಬಾರ್ದು. ಅದರಿಂದ ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರೇಮಿ. ಸಾಧನಕ್ ಕೊಟ್ಟಾನ ಪರಮಾತ್ಮ. ಅದನ್ನ ಚೆನ್ನಾಗಿ ನಾವ್ ಸಾಧಿಸ್ಕೊಂಡ್ ಇದ್ರಾಗ ನಾವು ಮುಕ್ತರಾಗುವಷ್ಟು ಈಗ ಆಯುಷ್ಯ ಕಳ್ಕೊಂಡ್ ಹೋಗಿವಿ. ಎಷ್ಟೋ ಮಂದಿ ಸಣ್ಣವ್ರಿದ್ದಾಗನ ಸನ್ಯಾಸತ್ವ ಮಾಡ್ಕೊಂಡು ಸತ್ಸಂಗ ಮಾಡ್ಕೊಂಡು ಪುಣ್ಯ ಪಡ್ಕೊಂಡ್ರ. ಹಿಂದಿಂದ ತಂದಾರ್ರಿ ಅವ್ರು. ನಾವ್ ಈಗ ಇಷ್ಟ್ರ ಇದ್ರಾಗರ ಬಂದಿವಂದ್ರ ನಾವು ಪುಣ್ಯವಂತರ ರೀ. ಎಷ್ಟೋ ಜನ ಅದಾರ ಈಗ. ಆದ್ರೂ ಈ ಸತ್ಸಂಗದಾಗ ಬಾಳ್ ಮಂದಿ ಇಲ್ಲ, ಒಂದ್ 10% ಏನೋ ಇರ್ಬೋದು. ಹಿಂಗಾಗಿ ನಾವು ಸರ್ದಿ ಒಳಗ್ ಅದೀವಂತ ನನ್ನ ಭಾವನೆ. ಈ ಸದ್ದ ನಮ್ದು ಆಯುಷ್ಯ ಮುಗಿದು ಆದ್ರು ಇನ್ನು ಮುಂದರ ಮತ್ತ ಮಾನವ ಜನ್ಮ ಕೊಟ್ಟ ಪರಮಾತ್ಮ ಮತ್ತ ತನ್ನಲ್ಲಿ ನಮ್ಮನ್ನ ಒಂದ್ ಮಾಡ್ಕೊಲಿ ಅಂತ ನನ್ನ ಭಾವನೆ. ಇನ್ನೂ ನಮ್ಗೆ ಹೇಳಕ್ ಬರುದಿಲ್ರಿ ಅಪ್ಪಾಜಿ. ಓಂ ನಮಃ ಶಿವಾಯ ಅಪ್ಪಾಜಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಈಗ ಇಲ್ಲಿ ತನಕ ಎಲ್ಲ ಅನುಭವಿ ಗುರುಗಳು ಭಾರಿ ಕ್ರಮವಾಗಿ ಎಲ್ಲರೂ ನಮ್ಮ ನಾನು ಗುರುಗಳಿಂದ ಹಿಡಿದ ಪಾರ್ವತಿ ಅಕ್ಕವ್ರ ಮಠನು ಏನ ಯಾರು ಏನು ಕಡಿಮೆ ಮಾತಾಡಿಲ್ಲ, ಎಲ್ಲರೂ ತಮ್ಮ ತಮ್ಮ ಅನುಭವವನ್ನು ಬಹಳ ವಿಶಿಷ್ಟವಾಗಿ ಹೇಳಿ ನಮ್ಮೆಲ್ಲರಿಗೆ ಆನಂದದ ಅನುಭವ ತಂದುಬಿಟ್ರು. ಅದಕ್ಕೆ ಗುರುಗಳು ಹೇಳಿದಂಗೆ ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ. ತಪ್ಪು ಒಪ್ಪು ಸ್ವಾಭಾವಿಕ. ಕುಳಿತವರಿಗೆ ಅಂದಾರ ಎಡವಕ್ಕಾಕತ್ತೇನ, ಅಡಿಯವರ ಎಡವುದಲ್ಲದೆ ಕುಳಿತವರು ಎಡವಲುಂಟೆ ಅಂತ ಹೇಳಿದಂಗ ನಾವು ಮಾತಾಡುವಾಗ ತಪ್ಪಾಗಬಹುದು. ಯಾಕಂದ್ರೆ ನಮ್ಮ ಮತಿ ಎಷ್ಟು ಬೆಳೆದಿರ್ತೈತೋ ಅಷ್ಟ ಮತಿ ಒಳಗೆ ಯಾವ್ಯಾವ ಸರಿಯಾಗಿ ಇದ್ದಿದ್ದು ಇರ್ತಾವು, ತಪ್ಪು ತಿಳ್ಕೊಂಡಿದ್ದು ಇರ್ತಾವು. ಅದಕ್ಕ ಪ್ರಕಟ ಮಾಡುವಾಗ ತಪ್ಪು ಒಪ್ಪು ಆಗ್ಬೋದು ಗುರುಗಳ. ಅದಕ್ಕೇನ ಗುರುಗಳು ಹೇಳಿದಂಗ ಧೈರ್ಯದಿಂದ ಎಲ್ಲರೂ ಮಾತನಾಡುವಂತ ಪ್ರಯತ್ನ ಮಾಡೋದು. ಏನ ತಪ್ಪೈತಿ ಅಂತ ಹೆದರಬ್ಯಾಡ್ರಿ. ಹೇಳಿ ತಪ್ಪಿದ್ರೆ ಮತ್ತೆ ಹಿಂದಗಡೆ ತಿದ್ದಿ ಹೇಳಿ ಹೇಳ್ತಾರ ಗುರುಗಳು. ಅದಕ್ಕ ಆ ಸಂಕೋಚ ಇಟ್ಕೊಳ್ಳೋದು ಬ್ಯಾಡ್ರಿವ ಅಂದಂಗ ಎಲ್ಲರೂ ಸಣ್ಣವ್ರಿಂದ ಹಿಡಿದು ದೊಡ್ಡವ್ರು ಏನ ಅದೇನ ಎಲ್ಲರಲ್ಲಿ ಮೂಲ ತತ್ವ ಒಂದೈತಿ. ಪರಿಪೂರ್ಣವಾದ ಅರಿವು ಎಲ್ಲರಿಗೂ ಸರಿ ಸಮಾನವಾಗಿ ಐತಿ, ಅದನ್ನ ಬಳಸಿರೋದಿಲ್ಲ ಅಷ್ಟ. ಈಗ ನಿತ್ಯವೂ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುಗಳ ಮೂಲಕ ನಾವು ನಮ್ಮ ನಿಜ ಸ್ವರೂಪವನ್ನು ಅರಿತೀವಿ ಅಂದ್ರ ಕೇಳಿದೆ ಕೇಳಿ ಕೇಳಿ ತಪ್ಪು ಕೇಳಿ ಕೇಳಿ ತಪ್ಪು ತಿಳುವಳಿಕೆ ಗಟ್ಟಿಯಾಗೈತಿ, ಒಪ್ಪು ಕೇಳಿ ಕೇಳಿ ಗುರುಮುಖದಿಂದ ಸರಿಯಾಗಿ ನಾವು ಯಾರು ಅನ್ನುವ ಅನುಭವವನ್ನು ಕೇಳ್ತಾ ಹೋಗುದ್ರಿಂದ ಅವ್ರು ಹೇಳ್ತಾರ, ನೀನು ನರನಲ್ಲೂ ಬಾಲ ವರಮಂತ್ರದ ಮೂಲ, ನೀನು ಶಿವನ ಇದಿ, ಸುಖ ಸ್ವರೂಪನ ನೀನದಿ, ಆ ಸುಖ ಸ್ವರೂಪನ ಹೆಂಗದಿ ಅನ್ನೋದು ನಿತ್ಯ ಗುರುಗಳ ಮುಖ ಅಂತ ಕೇಳಿದಾಗ ಎಲ್ಲ ಗುರುಗಳು ಅದನ್ನ ಹೇಳ್ತಾರೆ. ಗುರುವರ ನೊಲವಿಲ್ಲದವನು ಏನನ್ನೋದಲು ದೊರಕೊಳ್ಳಲರಿಯದು ಸಮ್ಯ ಜ್ಞಾನ, ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ ಹೇಳಿದಾಗೆ ನಿತ್ಯವೂ ಗುರುಗಳ ಮುಖಾಂತರ ಕೇಳ್ಕೊಂತ ಉಳ್ದೀವಂದ್ರೆ ಕೆಲವು ಪ್ರಸಂಗ ಅನುಸಾರವಾಗಿ ಈಗ ಹೇಳುವ ಪ್ರಸಂಗ ಬಂತು ಹೇಳಾದು ಟೈಮ್ ಭಾರ ಆಗೈತಿ. ಆದ್ರೂ ಇಲ್ಲಿ ತನಕ ಎಲ್ಲ ಗುರುಗಳು ಬಹಳ ಚಂದ ಮಾತಾಡಿದ್ರಿ. ಅದೇ ರೀತಿಯಾಗಿ ನಮ್ಮ ಗುರುಗಳು ಹೇಳಿದಂಗೆ ಎಲ್ಲರೂ ಧೈರ್ಯದಿಂದ ನಮ್ಮ ನಮ್ಮ ಪಾಳೆ ಬಂದಾಗ ನಾಲ್ಕು ಮಾತು ಹಿತವಾಗಿ ಮಿತವಾಗಿ ಸರಿಯಾಗಿ ಪ್ರಯತ್ನ ಮಾಡಿ ಸರಿಯಾಗಿ ಮಾತಾಡೋದು. ಆದ್ರೂ ತಪ್ಪಾಗಬಹುದು, ಒಮ್ಮೊಮ್ಮೆ ಕ್ರಮ ತಪ್ಪಬಹುದು, ಆದ್ರೂ ಹೆದರುವಂಗಿಲ್ಲ. ಎಲ್ಲರೂ ಧೈರ್ಯದಿಂದ ಮಾತನಾಡಿ ನಮ್ಮ ನಮ್ಮ ಅಭಿಪ್ರಾಯವನ್ನು ತಿಳಿಸಿ ಗುರುಗಳಿಂದ ಮಾತ್ರ ಸರಿಯಾದ ಮಾರ್ಗದರ್ಶನ ಪಡೆಯೋಣ, ಆನಂದವನ್ನು ಹೊಂದೋಣ. ಅಂತ ಸದ್ಬುದ್ಧಿ ಸದ್ಗುರುನಾಥ ನಮ್ಮೆಲ್ಲರಿಗೂ ಶ್ರವಣ ಮಾಡುವಂತ ಬುದ್ಧಿಯನ್ನು ಸದ್ಗುರುನಾಥ ಕರುಣಿಸಲಿ. ನನ್ನ ಮಾತುಗಳು ಇಲ್ಲಿ ತನಕ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಎಲ್ಲರಿಗೂ. ಮತ್ತೊಮ್ಮೆ ಶರಣು ಶರಣಾರ್ಥಿ.